ಹಲೋ ಗೆಳೆಯರೇ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಹೋಳಿ ಹೋಳಿಯ ಕುರಿತು ಐದು ಸಾಲಿನ ಪುಟ್ಟ ಪ್ರಬಂಧ ತಿಳಿತೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ, ಇಷ್ಟ ಹೋದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಅದೇ ರೀತಿ ನಿಮ್ಗೆ ಎಂಥ ಒಂದು ರೀತಿಯ ಪ್ರಬಂಧ ಬೇಕಂತ ತಿಳ್ಕೊಂಡು ಕೌಂಟ್ ಮಾಡಿ, ಆ ರೀತಿಯ ಪ್ರಬಂಧ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಹೋಳಿ ಹೋಳಿ ಹಿಂದೂಗಳ ಹೋಳಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಹಬ್ಬಗಳಲ್ಲಿ ಒಂದಾಗಿದೆ. ಮತ್ತೊಮ್ಮೆ ನೋಡಿ, ಹೋಳಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ ಒಂದಾಗಿದೆ. ಓಕೆನಾ? ಆ ಅಂತ ನೋಡಿ. ಎರಡನೇ ಪಾಯಿಂಟ್, ಇದು ಇದು ಏಕತೆ ಮತ್ತು ಏಕತೆ ಮತ್ತು ಪ್ರೀತಿಯ ಏಕತೆ ಮತ್ತು ಪ್ರೀತಿಯ ಹಬ್ಬವಾಗಿದೆ ಪ್ರೀತಿಯ ಹಬ್ಬವಾಗಿದೆ. ಮತ್ತು ನೋಡಿ, ಇದು ಏಕತೆ ಮತ್ತು ಪ್ರೀತಿಯ ಹಬ್ಬವಾಗಿದೆ. ಮೂರನೇ ಪಾಯಿಂಟ್, ಹೋಳಿಕಾ ದಹನ ಹೋಲಿಕಾ ದಹನ ಹೋಲಿಕಾ ದಹನ ಕೆಟ್ಟದರ ಮೇಲೆ ಕೆಟ್ಟದರ ಮೇಲೆ ಕೆಟ್ಟದರ ಮೇಲೆ ಒಳಿತಿನ ಒಳಿತಿನ ವಿಜಯದ ವಿಜಯದ ಸಂಕೇತವಾಗಿ ಸಂಕೇತವಾಗಿ ಆಚರಿಸಲಾಗುತ್ತದೆ. ಮತ್ತೊಮ್ಮೆ ನೋಡಿ, ಹೋಲಿಕಾ ದಹನ ಕೆಟ್ಟದರ ಮೇಲೆ ಒಳಿತಿನ ವಿಜಯದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಓಕೆನಾ? ರೈಟ್. ಅಂತ ನೋಡಿ, ನಾಲ್ಕನೇ ಪಾಯಿಂಟ್, ಇಂದು ಇಂದು ಕುಟುಂಬ ಮತ್ತು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ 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 ಹೋಳಿ ಹೋಳಿ ಆಡುತ್ತಾರೆ ಹೋಳಿ ಆಡುತ್ತಾರೆ. ಮತ್ತು ನೋಡಿ, ಇಂದು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೋಳಿ ಆಡುತ್ತಾರೆ. ಐದನೇ ಪಾಯಿಂಟ್, ಎಲ್ಲರೂ ಹೋಳಿ ಹಬ್ಬವನ್ನು ಹೋಳಿ ಹಬ್ಬವನ್ನು ಹಬ್ಬವನ್ನು ಇಷ್ಟಪಡುತ್ತಾರೆ ಇಷ್ಟಪಡುತ್ತಾರೆ ಇಷ್ಟಪಡುತ್ತಾರೆ. ಓಕೆನಾ? ರೈಟ್. ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you.